ವೀಕ್ಷಕರೇ, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಹೆಮ್ಮೆಯ ನಾಯಕರು, ಸ್ಥಳೀಯ ಶಾಸಕರು, ಎಲ್ಲ ಸಮಸ್ಯೆಗಳು ಕೂಡ ಯಾವಾಗಲೂ ಕೂಡ ಮುಂದೆ ನಿಂತ್ಕೊಂಡು ಮುಂದಾಳತ್ವ ವಹಿಸ್ಕೊಂಡು ಸಮಸ್ಯೆಯನ್ನು ಬಗೆಹರಿಸುವಂಥ ಧೀಮಂತ ನಾಯಕರು, ನಮ್ಮ ಗಂತವ್ಯತ್ತ ಕರ್ನಾಟಕ ಸರ್ಕಾರದ ನಮ್ಮ ಆರೋಗ್ಯ ಸಚಿವರು, ಎಲ್ಲ ವಿಧದಲ್ಲೂ ಕೂಡ ಏನೇ ಸಮಸ್ಯೆಗಳಿದ್ದರೂ ಕೂಡ ಧ್ವನಿ ಎತ್ತಿ ವಿಧಾನಸಭೆಯಲ್ಲಾಗಿರ್ಬೋದು, ಹಾಗೆ ಕೇಂದ್ರ ಸರ್ಕಾರನ ಒತ್ತಾಯಿಸೋದಿರ್ಬೋದು, ಇವತ್ತುವರೆಗೂ ಮಾಡ್ತಾ ಬಂದಿದ್ದಾರೆ. ಅವರ ತಂದೆಯಂತೆಯೇ ಅವರು ಕೂಡ ಜನಪರವಾದ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಇದ್ದಾರೆ. ಅವರು ನಮ್ಮ ಬಿನ್ನಿಪೇಟೆ ಬಡಾವಣೆಯ ಪಾರ್ಕ್ ವೆಸ್ಟ್ ಅಪಾರ್ಟ್ಮೆಂಟ್ನ ಕಾಂಪೌಂಡ್ ಗೋಡೆ ಮಳೆಯಿಂದಾಗಿ ಬಿದ್ದಿದ್ದು, ಅದರಿಂದ ಕಂಬ ಬಿದ್ದು ಅನಾಹುತ ಆಗಿರೋದನ್ನು ಈಗಾಗಲೇ ನೀವು ಬಹಳಷ್ಟು ವಿಚಾರಗಳು ತಿಳ್ಕೊಂಡಿರ್ತೀರಾ. ಆ ವಿಚಾರವಾಗಿ ನೋಡಿ ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಎಲ್ಲ ಅಧಿಕಾರಿಗಳನ್ನು ಕೂಡ ಅವರು ಸೂಚನೆ ಕೊಡ್ತಾ ಇದ್ದಾರೆ.
ಬೇಗ ಬೇಗ ಕೇಳಿಯಪ್ಪ. ಈಗ
ಅವ್ರ ಬಗ್ಗೆ ಯಾಕೆ ಇಷ್ಟು ಹೇಳ್ತೀವಿ ಅಂದರೆ, ಅವ್ರು ಮಾಡ್ತಾರಂಥ ಕೆಲಸ ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಹೆಮ್ಮೆಯಿಂದ ನಾವು ಹೇಳಿದಾಗ ಮಾಧ್ಯಮದ ಜವಾಬ್ದಾರಿನೂ ಮೆರೆತಂಗಿರುತ್ತೆ. ಏನಂತೀರ ಚಂದ್ರು?
ಖಂಡಿತ ಖಂಡಿತ. ನಮಸ್ಕಾರ ವೀಕ್ಷಕರೇ, ಏನು ಈ ಘಟನೆ ಬಿನ್ನಿಪೇಟೆಯಲ್ಲಿ ನಡೆದಿದೆ, ಮಾನ್ಯ ಶಾಸಕರ ಗಮನಕ್ಕೆ ಹೋದುವಾಗ ಶಿಶಿರ್ ಅವರು, ಮುಖಂಡರು, ರಾಜೇಶ್ವರಿ ಪ್ರತಿಯೊಬ್ಬರು ಸ್ಪಂದಿಸಿದ್ದಾರೆ. ಸರ್, ಇನ್ನೊಂದು ಇಲ್ಲಿ ಏನು ಕೇಳಬೇಕಂದ್ರೆ, ಈ ಪಾರ್ಕ್ ವೆಸ್ಟ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಕೆಲವರು ಒಂದು ನಾಗರಿಕರು, ನಾಯಕರು ಏನು ಮಾತಾಡ್ತಾರೆ, ಕೆಲವರು ಶಾಮೀಲಾಗಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ ಅಂತ. ಯಾಕಂದರೆ ನಿಮ್ಮ ಗಮನಕ್ಕೆ ಬಂದಿದೆ ಸರ್, ಇದು ನಿಮ್ಮ ಏನು ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ, ಮುಂದಿನ ದಿನಗಳಲ್ಲಿ ಯಾವ ರೀತಿ ನ್ಯಾಯ ಒದಗಿಸ್ತೀರಾ? ಯಾಕಂದರೆ ನಮ್ಮ ಮಾಧ್ಯಮ ಮುಖಾಂತರ ರಾತ್ರಿ ಎಲ್ಲರೂ ಬಂದಿದ್ದಾರೆ ಸರ್, ಮನೆಗೆ ನೀರು ನುಗ್ಗಿದೆ, ಯಾರು ನಮ್ಗೆ ಸ್ಪಂದಿಸಲ್ಲ ಇಲ್ಲಿರೋ ನಾಯಕರೆಂಬುದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ಇದು ಈ ಏನು ಗೋಡೆ ಬಿದ್ದೋಗಿರೋದು, ಇದು ಅವರು ನಿರ್ಮಾಣ ಮಾಡಿರುವಂಥ ಗೋಡೆ. ಈಗ ಅದ್ರ ಬಗ್ಗೆ ಪೂರ್ತಿಯಾಗಿ ಅವ್ರಿಗೆ ಸರಿಪಡಿಸ್ಬೇಕು ಅಂತಲೂ ಕೂಡ ಹೇಳಿದ್ದೀವಿ ಪಾರ್ಕ್ ವೆಸ್ಟ್ ಅವ್ರಿಗೆ. ಮತ್ತು ಈ ಜಾಗದ ವಿಚಾರದ ಬಗ್ಗೆಯೂ ಕೂಡ ಅದೇನಿದೆ ಅದನ್ನು ಪರಿಶೀಲನೆ ಮಾಡೋಕ್ಕೆ ಹೇಳಿದ್ದೀವಿ. ಆದರೆ ಇದೆಲ್ಲ ನಿರ್ಮಾಣ ಆಗಿರುವಂಥದ್ದು ಭಾಳ ವರ್ಷಗಳ ಹಿಂದೆಯೇ. ಈಗ ಇಲ್ಲಿ ಏನು ಆಗಿರುವಂಥ ಒಂದು ಅನಾಹುತ ಅದು ಸದ್ಯ ಯಾರಿಗೂ ಏನು ಜೀವಕ್ಕೇನು ಅಪಾಯ ಆಗಲಿಲ್ಲ.
ಹೌದು ಸರ್,
ಆದರೆ ಗಾಡಿಗಳೆಲ್ಲ ಸ್ವಲ್ಪ ಎಲ್ಲ ಸುಮಾರು ಹಾನಿಯಾಗಿದೆ. ಅದೆಲ್ಲವನ್ನು ಕೂಡ ಅವರು ನಾವು ಸರಿಪಡಿಸ್ಕೊಡ್ತೀವಿ ಮತ್ತು ಗಾಡಿಗಳು ಡ್ಯಾಮೇಜ್ ಆಗಿರ್ಬೇಕಾದ್ರೆ ಹೊಸ ಗಾಡಿನೇ ಕೊಡಿಸ್ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಅವರೆಲ್ಲ. ಮತ್ತು ಮುಂದೆ ಇದಾಗದೇ ಇರೋ ಥರ ನಾವು ನೋಡ್ಕೊಳ್ತೀವಿ ಅಂತಲೂ ಕೂಡ ಹೇಳಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ, ಅವರು ಕೂಡ ತಿಳಿಸಿದ್ದಾರೆ.
ಖಂಡಿತ ಖಂಡಿತ ಸರ್.
ಆದ್ದರಿಂದ ಖಂಡಿತ ಇದನ್ನು ಒಂದು ಶಾಶ್ವತ ಪರಿಹಾರವನ್ನು ಮಾಡೋದಕ್ಕೆ ನಾವು ಅವ್ರಿಗೆ ಹೇಳಿದ್ದೀವಿ.
ಸರ್, ಮತ್ತೆ ಇದೇ ಒಂದು ಭಾಗದಲ್ಲಿ ಚೆನ್ನೈ ಅಂತ ಒಂದು ಕುಟುಂಬ 10 ವರ್ಷದಿಂದ ಈ ಪಾರ್ಕ್ ವೆಸ್ಟು ಮತ್ತು ಈಟಮಲ್ಲಿ ನೀರು, ಒಳಚರಂಡಿ ನೀರೆಲ್ಲ ಮನೆಗೆ ನುಗ್ತಾ ಇದೆ ಸರ್. ಇದಕ್ಕೆ 10 ವರ್ಷದಿಂದ ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ ಸರ್. ಇದ್ರ ಬಗ್ಗೆ ಯಾರು ಚೆನ್ನೈ ಚೆನ್ನೈ ಅಂತ ನಿನ್ನೆ ನಾವು ಮಾಡಿದ್ದೀವಿ.
ನನಗೆ ಗೊತ್ತಿಲ್ಲ ಆ ಥರ ಏನು, ಆ ಥರ ಯಾರು ಅದು ನಮಗೇನದು ಆ ಥರದ್ದು ಗೊತ್ತಿಲ್ಲ. ಆದರೆ ಆ ಥರ ಇದ್ದರೆ ಖಂಡಿತ ಈಗ ಏನೇ ಬೇರೆ ಸಣ್ಣ ಪುಟ್ಟ ಸಮಸ್ಯೆಗಳು ಅದನ್ನೆಲ್ಲ ಬಗೆಹರಿಸ್ಕೊಡ್ತೀವಿ.